ನಮ್ಮ ಹೆಸರು ವಿಶ್ವಾಸ ಅಂತ.
ನೀವು ಇಲ್ಲಿ ಅರ್ಚಕರ?
ಹೌದು.
ಸೊ ಇಲ್ಲಿ ದೇವಸ್ಥಾನ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ಮುಂಚೆ ತುಂಬಾ ಚೆನ್ನಾಗಿರ್ಲಿಲ್ಲ.
ಹೌದು.
ಸೊ ಇವಾಗ ಸ್ವಚ್ಛವಾಗಿ ಕಟ್ಸಿದಾರೆ. ಯಾರು ಕಟ್ಸಿರೋದು?
ಅನಂತರ ಮಗ.
ನಮ್ಮ ಎಸ್ ಎಸ್ ಕೆ ಜನಾಂಗದಲ್ಲಿ ಸುಮಾರು ನೂರು ವರ್ಷದಿಂದ ಒಂದು ಊರಬ್ಬ ನಮ್ಮ ಗಂಗಮ್ಮ, ಅಣ್ಣಮ್ಮ, ಬಂಡಿ ಮಹಾಕಾಳಮ್ಮ, ಮುನೇಶ್ವರ ದೇವರು, ಲಕ್ಷ್ಮೀ ದೇವರು, ಮರ್ಗೆಮ್ಮ ಹಾಗೂ ನಮ್ಮ ಅಣ್ಣಮ್ಮ ದೇವಸ್ಥಾನ, ಈ ಎಲ್ಲ ದೇವ ದೇವತೆಗಳನ್ನ ಕರ್ಕೊಂಬಂದು ಊರಬ್ಬನ ಆಚರಣೆ ಮಾಡಿಕೊಂಡು ಬರ್ತಾ ಇರೋ ನಮ್ಮ ಎಸ್ ಎಸ್ ಕೆ ಸಮಾಜ ಬಾಂಧವರು ಎಲ್ಲ ಕುಟುಂಬದವರು ಬಂದು ತಮ್ಮ ಮನೆ ಆರತಿ ಪೂಜೆಯನ್ನು ತಂದು ಎಲ್ಲರೂ ಬಳೆ ಮಳೆ ಬರಲಿ, ಬೆಳೆ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಮನೆಗೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಆಗಲಿ ಅಂತ ಕೇಳಿಕೊಂಡು ಇಲ್ಲಿ ತಾಯಿಗೆ ಪೂಜೆ ಅರ್ಪಣೆ ಮಾಡೋದಕ್ಕೆ ಬರ್ತಾರೆ. ಎಲ್ಲ ಕುಟುಂಬದವರು ಬಂದು ಈ ಸಂಪ್ರದಾಯನ ಹಾಗೇನೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ಪೀಳಿಗೆನೂ ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ರೀತಿ ಮುಂದೆ ಬರುವಂಥ ಪೀಳಿಗೆನೂ ಕೂಡ ಮಾಡ್ಕೊಂಡು ಬರಲಿ. ಇದರಿಂದ ಏನಾಗುತ್ತೆ, ಮನಸ್ಸಲ್ಲಿ ಮನಸ್ತಾಪಗಳು ಬರೋದಿಲ್ಲ, ಎಲ್ಲ ಒಳ್ಳೇದಾಗತ್ತೆ, ಎಲ್ಲರಿಗೂ ಶುಭವಾಗಲಿ ಅಂತ ನಾನು ಆ ತಾಯಿಗೆ ಪ್ರಾರ್ಥನೆ ಮಾಡ್ತಾ ನಮ್ಮ ಸಮಾಜಕ್ಕೂ ಸಮಾಜಕ್ಕೂ ಈಗ ಸುಮ್ ಇಲ್ಲಿ ಐವತ್ತಾರು ವರ್ಷದಿಂದ ಇದು ನಮ್ಮ ಗಂಗ ಇದು ಗಂಗಮ್ಮಂದು ನಡೀತಾ ಇದೆ. ಸೊ ಮರ್ಗಮ್ಮಂದು ನಡೀತಾ ಇದೆ ನೂರು ವರ್ಷ. ಅಲ್ಲಿ ಅಣ್ಣಮ್ಮ ಒಂದು ಸ ನಮ್ಮ ಅಜ್ಜಿ ಬೀದಿಯಲ್ಲಿ ಅಣ್ಣಮ್ಮ ತರೋದು ಒಂದು ನೂರು ವರ್ಷದಿಂದ ತರ್ತಾ ಇದ್ದಾರೆ. ಸೊ ಈ ರೀತಿ ಮುನೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ಹಾಗೆ ಈ ನಮ್ಮ ಇಡೀ ನಮ್ಮ ಎಸ್ ಎಸ್ ಕೆ ಸಮಾಜದ ಬಾಂಧವರು ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಎಲ್ಲ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಅಂಬಾಭವಾನಿ, ಜೈ ಚಾಮುಂಡೇಶ್ವರಿ.
ನಡ್ಕೊಂಬರ್ತಾ ಇದ್ದಾರೆ ಗಂಗಮ್ಮ ಮಂಡಳಿಯವರು. ಹಿರಿಯರಿಂದ ಇವಾಗ ಕಿರಿಯರು ಮಾಡ್ತಾ ಇದ್ದಾರೆ, ಮುಂದುವರಿಸ್ತಾರೆ, ಇನ್ನೂ ಮುಂದುವರಿಸಲಿ ಅಂತ ನಾನು ಆಶಯಿಸ್ತೀನಿ. ಆ ಗಂಗಮ್ಮ ತಾಯಿ ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊತಾ ಇದ್ದೀನಿ ಅಷ್ಟೇ. Thank you.
ಒಳ್ಳೇದು ಕಾಯಿ ಇದು ಬೆಂಗಳೂರನ್ನೇ ಕಾಯೋ ಅಣ್ಣಮ್ಮ, ಅವಳಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಚಾಮುಂಡೇಶ್ವರಿ ಹೆಂಗೆ ಮೈಸೂರು ಕಾಯ್ತಾವಳೆ, ಬೆಂಗಳೂರು ಇಲ್ಲಿ ಕಾಯ್ತಾವಳಪ್ಪ. ಎಲ್ಲಾರ್ಗು ಸರ್ವರ್ಗೂ ಒಳ್ಳೇದಾಗಿ, ಬಂಧು ಬಳಗಕ್ಕೆಲ್ಲ ಒಳ್ಳೇದಾಗಲಿ ಕಣಪ್ಪ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ಇಲ್ಲಿಗೆ ಇದು ಮೂರು ವರ್ಷದ ತವಳಿಂದ ಬರ್ತಾವನೆ. ಇವತ್ತು ನಾನು ಕೋಲಾರಕ್ಕೆ ಹೋಗಿದ್ದವಳು ಇದು ಇಲ್ಲಿ ಅಣ್ಣಮ್ಮನ ಕೂರ್ಸಾರೆ ಅಂತ ಇಲ್ಲಿಗೆ ನಾನೇ ಬರಬೇಕು ಅಂತ ಆಟ ಮಾಡ್ಕೊ ಬಂದೆ. ನಂಗೆ ಗೊತ್ತೇ, ಹಂಗೂ ಪ್ರಸಾದ ಸಿಕ್ತು. ನನ್ನ ಗಂಡಮ್ಮಂದು ಎರಡು ಸತಿ ಪ್ರಸಾದ ಸಿಕ್ತು. ನನಗೆ ಎಲ್ಲ ಒಳ್ಳೇದಾಯಿತು. ನನ್ನ ಮಗನಿಗೆ ಕೆಲಸ ಸಿಕ್ತು, ಎಲ್ಲ ಆಯಿತು.
ನಮಸ್ಕಾರ ಎಲ್ರಿಗೂ. ಸೊ ನನ್ನ ಹೆಸರು ಅರುಣ್ ಕುಮಾರ್ ಅಂತ ಹೇಳಿ. ಸೊ ಇಲ್ಲಿ ಬಂದ್ಬಿಟ್ಟು ಸುಮಾರು ಐವತ್ತ ಆರು ವರ್ಷ ಅದಕ್ಕಿಂತ ಮುಂಚಿಂದನೂ ಪುರಾತನವಾಗಿ ಶ್ರೀ ಗಂಗಮ್ಮ ದೇವಿ ಮತ್ತು ಮರ್ಗೆಮ್ಮ ಅಂತ ಹೇಳಿ ಸೊ ಈ ಒಂದು ಕಾರ್ಯಕ್ರಮವನ್ನು ನಡ್ಸ್ಕೊಂಡ್ ಬಂದಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಿನ್ನೆ ಮತ್ತು ಇವತ್ತು ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು ಹಾಗೂ ನಾಳೆ ಪ್ರೊಸೆಷನ್ ಇರುತ್ತೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಐದರಿಂದ ಆರು ಸಾವಿರ ಜನ ಅನ್ನದಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಿರುತ್ತಾರೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ನೇರವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ರಿಗೂ ಧನ್ಯವಾದಗಳು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಅನ್ನದಾನದ ದಾನಿಗಳಾಗಿ ನಮ್ಮ ಬಿ ಎಸ್ ಆರ್ ಅವರು ಮತ್ತು ಎಸ್ ಆರ್ ಕೆ ಗುರೂರವರು ಹಾಗೂ ತುಂಬ ಹಲವಾರು ಸ್ಪಾನ್ಸರ್ಸ್ಗಳಿದ್ದಾರೆ. ಅವರೆಲ್ರಿಗೂ ನಾವು ಈ ಮೂಲಕ ಹೃತ್ಪೂರ್ವಕವಾದ ಧನ್ಯವಾದ ತಿಳಿಸ್ತೀವಿ. Thank you.
ಆರತಿ ಪೂಜೆ ಅರೇಂಜ್ ಮಾಡ್ತೀವಿ. ಸಾರ್ವಜನಿಕರು ಬಂದು ಆರತಿ ಪೂಜೆ ಮಾಡಿಕೊಂಡು ಹೋಗ್ತಾರೆ ಭಕ್ತಾದಿಗಳು. ಇದು ಪರಂಪರೆ ನಡ್ಕೊಂಡು ಬರ್ತಾ ಇದೆ. ದೇವರು ಎಷ್ಟು ದಿವಸ ನಡೆಸ್ತಾರೋ ನಡೆಸಲಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.